ಕೆರೆ ಒತ್ತುವರಿ ತೆರವಿಗೆ ತಹಶೀಲ್ದಾರ್ ಆದೇಶ. ಕೆರೆ ವಿಸ್ತರಣೆ ಅಳತೆಗೆ ಮುಂದಾದ ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳು. ನಂಜನಗೂಡು ತಾಲೂಕಿನ ಮಕ್ಕನಾಪುರ ಗ್ರಾಮದಲ್ಲಿ ಸುಮಾರು 1988ನೇ ಸಾಲಿನಿಂದಲೂ ಕೆರೆ ಕಟ್ಟೆಗಳು ಅಭಿವೃದ್ಧಿ ಕಾಣದೆ ಜಾನುವಾರುಗಳಿಗೆ ಹಾಗೂ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿತ್ತು. ಇತ್ತೀಚೆಗೆ ಗ್ರಾಮದ ಯುವಕರು ಹಾಗೂ ಸಾರ್ವಜನಿಕರು ಮಳೆ ಇಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಒಂದು ಕಡೆ ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲದ ಕಾರಣ, ಮಳೆಗಾಲದಲ್ಲಿ ಕೆರೆ ಕಟ್ಟೆಗಳು ನೀರು ನಿಲ್ಲದ ಕಾರಣ ಅಂತಹ ಕೆರೆ ಕಟ್ಟೆಗಳನ್ನು ಅಭಿವೃದ್ಧಿಪಡಿಸಲು ತಾಲೂಕು ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ತಹಶೀಲ್ದಾರ್ ಅವರಿಗೆ ಅರ್ಜಿ ನೀಡಲಾಗಿತ್ತು. ತಹಶೀಲ್ದಾರ್ ಶಿವಕುಮಾರ್ ಕಾಸನೂರು ಅವರು ಅರ್ಜಿ ಪರಿಶೀಲಿಸಿ ಜರೂರು ಅಳತೆ ಮಾಡಿ ವರದಿ ನೀಡಲು ಆದೇಶ ಮಾಡಿರುತ್ತಾರೆ. ಆದ ಕಾರಣ ಇಂದು ಮಕ್ಕನಾಪುರ ಗ್ರಾಮಕ್ಕೆ ಭೇಟಿ ನೀಡಿ 4 ಕೆರೆಗಳನ್ನು ಇಳಿತಲ್ ಕಟ್ಟೆ ಹಾಗೂ ಹೊಸಕೆರೆ ಕಟ್ಟೆ ವಿಸ್ತೀರ್ಣವನ್ನು ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸ್ಥಳದಂತೆ ಅಳತೆ ಮಾಡಲಾಯಿತು. ಕೆರೆ ಒತ್ತುವರಿ ಮಾಡಿಕೊಂಡಿರುವ ಜಮೀನಿನ ಮಾಲೀಕರು ಕೆರೆ ವಿಸ್ತೀರ್ಣ ಎಷ್ಟು ಅಳತೆ ಇದೆ, ಮುಂದಿನ ದಿನಗಳಲ್ಲಿ ಅಳತೆ ಮಾಡಿ ಬಿಡಿಸಲು ನಿರ್ಧರಿಸುತ್ತಾರೆ. ಗ್ರಾಮದ ಹಿದಿಯಮ್ಮನ ಕಟ್ಟೆಯನ್ನು ವೀಕ್ಷಣೆ ಮಾಡಿ ತದನಂತರ ವೀಕ್ಷಣೆ ಅಳತೆ ಮಾಡಿ ದಾಖಲಿಸಲಾಗುತ್ತದೆ. ಕೆಲವು ಕಟ್ಟೆಯ ಬಳಿ ಹೋಗಿ ಅಧಿಕಾರಿಗಳು ವೀಕ್ಷಣೆ ಮಾಡಿರುತ್ತಾರೆ. ಕೆರೆ ಅಭಿವೃದ್ಧಿಗೆ ಮುಂದಾದ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಸಾರ್ವಜನಿಕರು ತುಂಬು ಹೃದಯದಿಂದ ಧನ್ಯವಾದ ಅರ್ಪಿಸಿದ್ದಾರೆ. ಸ್ಥಳದಲ್ಲಿ ಕಂದಾಯ ಇಲಾಖೆ ಅಧಿಕಾರಿ ಹರೀಶ್, ಭೂಮಾಪನ ಅಧಿಕಾರಿಗಳಾದ ಮಂಟಿಲಿಂಗಯ್ಯ, ಕೆಂಪಣ್ಣ, ಗುರುಸ್ವಾಮಿ, ದಲಿತ ಸಂಘರ್ಷ ಸಮಿತಿ ಉಪವಿಭಾಗೀಯ ಸಂಚಾಲಕರಾದ ಶಂಕರಾಪುರ ಮಂಜು, ಕೃಷ್ಣಮೂರ್ತಿ, ಸುರೇಶ್, ಹೋಳಿಯಪ್ಪ, ರಂಗಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರು ಯಜಮಾನ ಗೋವಿಂದರಾಜು, ದೇವರಾಜು ಇತರರು ಹಾಜರಿದ್ದರು. ವರದಿ ಜಯಶಂಕರ್, NKS TV4, Nanjangud.
ಏನು ನಂಜನಗೂಡು ತಾಲೂಕಿಗೆ ಸೇರಿದ ಮಾಕನ್ಪುರ ಗ್ರಾಮದಲ್ಲಿ ಸುಮಾರು 4 ಕೆರೆಗಳಿರ್ತವೆ. ಆ ಕೆರೆಗಳ ಸಂಬಂಧಪಟ್ಟ survey number 2, survey number 35, survey number 62ರಲ್ಲಿ ಸುಮಾರು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಯಾರೋ ಅಕ್ರಮವಾಗಿ ಕೆರೆಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂಥವ್ರನ್ನ ತೆರವುಗೊಳಿಸ್ಬೇಕಂತಂದ್ರೆ ನಂಜನಗೂಡು ತಹಶೀಲ್ದಾರ್ ಅವ್ರಿಗೆ ಗ್ರಾಮಸ್ಥರು ಅರ್ಜಿ ಕೊಟ್ಟಿರ್ತಾರೆ. ತಹಶೀಲ್ದಾರ್ ಅವರು ಅದನ್ನ ಗಮನ ತಕ್ಕೊಂಡು ಸಂಬಂಧಪಟ್ಟ ಸರ್ವೆ ಇಲಾಖೆಗೆ ಯಾರೋ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡ ತೆರವುಗೊಳಿಸ್ಬೇಕು ಅಂತ ಹೇಳಿ ಒಂದು ಆದೇಶ ಹೊರಡಿಸಿರ್ತಾರೆ. ಆ ಆದೇಶದ ನಂತರ ಆ ಸರ್ವೆ ಇಲಾಖೆಯವರು ಅದನ್ನ ಸರ್ವೆ ಮಾಡಿ ಮತ್ತೆ ಅದ್ಬಸ್ತ್ ಮಾಡಿ ಅದನ್ನ ಗುರುತು ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಿ ಸಂಪೂರ್ಣವಾಗಿ ಅವರು ವಿಳಂಬ ಮಾಡುತ್ತಾರೆ. ಇದು ಯಾಕೆ ಇನ್ನೂ ಕೆಲಸಗಳಾಗಿಲ್ಲ ಅಂತ ಹೇಳಿ ನಮ್ಮ ಮಾಕನ್ಪುರ ಗ್ರಾಮಸ್ಥರ ದಲಿತ ಸಂಘರ್ಷ ಸಮಿತಿ ಗಮನಕ್ಕೆ ತಂದ ನಂತರ ನಾವು ಅವರೆಲ್ಲ ಕರ್ಕೊಂಡು ಹೋಗಿ ಮತ್ತೆ ನಮ್ಮ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಒಟ್ಟಾಗಿ ಹೋಗಿ ತಹಶೀಲ್ದಾರ್ ಅವ್ರನ್ನ ಭೇಟಿ ಮಾಡಿ, ನಾವು ಇಷ್ಟೋ ದಿನ ಆದ್ರೂ ಕೂಡ ಇದು ಕೆಲಸ ವಿಳಂಬ ಆಗ್ತಿದೆ, ಯಾಕೆ ವಿಳಂಬ ಆಗ್ತಿದೆ ಕಾರಣ ಏನು ಅಂತ ಗೊತ್ತಿಲ್ಲ, ನೀವು ಸಂಬಂಧಪಟ್ಟ ಇಲಾಖೆಯವರ ಸರ್ವೆ ಇಲಾಖೆ ಗಮನ ತಗೊಬಂದು ಆದಷ್ಟು ಬೇಗ ಅದನ್ನ ನೀವು ಅದನ್ನ ಸರ್ವೆ ಮಾಡಿ ಅದ್ಬಸ್ತ್ ಮಾಡಿ ಯಾರೋ ಅಕ್ರಮವಾಗಿ ಅದನ್ನ ಒತ್ತುವರಿ ಮಾಡ್ಕೊಂಡು ತೆರವುಗೊಳಿಸ್ಬೇಕು ಅಂತೇಳಿ ನಾವು ತಹಸೀಲ್ದಾರ್ ಗಮನ ತಂದ ನಂತರ ಅಲ್ಲೇ ಅರ್ಧ ಗಂಟೆ ಒಳಗಡೆ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ನಾಳೆನೇ ಹೋಗಿ ಅದನ್ನ ಯಾರು ಅಕ್ರಮವಾಗಿ ಕೆರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅದೆಲ್ಲ ಸಂಪೂರ್ಣ ಬಿಡಿಸ್ಕೊಡ್ಬೇಕು ಅಂತ ಒಂದು ಆದೇಶ ಮಾಡ್ತಾರೆ. ನಂತರ ಸಂಬಂಧಪಟ್ಟ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು ಮತ್ತೆ ಸರ್ವೆ ಇಲಾಖೆ ಸಂಬಂಧಪಟ್ಟವರು, ಮಂಡಳಿ ಮೇಲವರು ಮತ್ತೆ ಕೆಂಪಣ್ಣವರು ಅಂತ ಬಂದು ಮತ್ತೆ ಜೊತೆಗೆ ರೆವಿನ್ಯೂ ಇಲಾಖೆಯಲ್ಲಿ ಇರ್ತಕ್ಕಂಥ RI ಮತ್ತೆ V ಅವರು ಕೂಡ ಬಂದು ಅದನ್ನ ಸ್ಥಳ ತನಿಖೆ ಎಲ್ಲ ಮಾಡಿ ಕೆರೆನೆಲ್ಲ ಸರ್ವೆ ಮಾಡಿ ಒತ್ತುವರಿ ಆಗಿರೋದೆಲ್ಲರೂ ಅದನ್ನೆಲ್ಲ ಇದು ಮಾಡಿ ಅದನ್ನೆಲ್ಲವೇ ಅರ್ಥ ಮಾಡಿ ಅದನ್ನ ಬಿಡಿಸ್ಕೊಡ್ತಾರೆ. ನಂತರ ಇನ್ನೂ ಸುಮಾರು 2-3 ಕೆರೆಗಳು ಬಾಕಿ ಉಳಿದಿದೆ, ಅದನ್ನು ಕೂಡ ಸ್ಥಳ ತನಿಖೆ ಎಲ್ಲ ಮಾಡಿ ನಾವು ಮುಂದಿನ ವಾರದೊಳಗಡೆ ಅದನ್ನು ಕೂಡ ತೆರವುಗೊಳಿಸ್ತೀವಿ ಅಂತ ಹೇಳಿದ್ರೆ, ನಂತರ ಅದೇ ಗ್ರಾಮದಲ್ಲಿ ಶವ ಸಂಸ್ಕಾರ ಮಾಡೋದಕ್ಕೆ ಯಾವುದೇ ಸ್ಮಶಾನ ಇರೋದಿಲ್ಲ. ಅಲ್ಲಿ ಶವ ಸಂಸ್ಕಾರ ಮಾಡೋದಕ್ಕೆ ಒಂದು ಸ್ಮಶಾನ ಇದ್ರೂ ಕೂಡ ಯಾವುದೇ ಸ್ಕೆಚ್ಚು ಮತ್ತೆ ಯಾವುದೇ ಕಂಡುಬಂದಿರಲಿಲ್ಲ. ಅದನ್ನು ಕೂಡ ಸಂಬಂಧಪಟ್ಟ ಇಲಾಖೆಯವರಿಗೆ ತಹಸೀಲ್ದಾರ್ ಗಮನ ತಗೊಂಡಿದ್ದೀವಿ. ಆದಷ್ಟು ಬೇಗ ಅದನ್ನು ಕೂಡ ನಾವು ಪತ್ತೆ ಮಾಡಿ ನಿಮಗೆ ಶವ ಸಂಸ್ಕಾರ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತ ತಹಸೀಲ್ದಾರ್ ಅವರು ಹೇಳಿದ್ದಾರೆ. ಹಾಗಾಗಿ ನಾವು ಏನು ಇವತ್ತು ನಂಜನಗೂಡು ತಾಲೂಕು ದಲಿತ ಸಂಘರ್ಷ ಸಮಿತಿಯವರು ಈ ಗ್ರಾಮಕ್ಕೆ ಮತ್ತು ಶವ ಸಂಸ್ಕಾರ ಮಾಡೋದಕ್ಕೆ ಮತ್ತೆ ಕೆರೆ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತ ಹೇಳಿದೀವಿ. ಅದನ್ನ ತೆರವು ಮಾಡ್ತಾ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಸ್ಮಶಾನ ಮತ್ತು ಇನ್ನು ಬಾಕಿ ಇರ್ತಕ್ಕಂಥ ಪ್ರತಿಯೊಂದು ಕೆರೆಗಳನ್ನು ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತ ಈ ಮೂಲಕ ನಾವು ದಲಿತ ಸಂಘರ್ಷ ಸಮಿತಿ ನಾವು ತಹಸೀಲ್ದಾರ್ ಅವರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮಂಜು ಶಂಕರ್ಪುರ, ದಲಿತ ಸಂಘರ್ಷ ಸಮಿತಿ, ಮೈಸೂರು ಉಪವಿಭಾಗೀಯ ಸಂಚಾಲಕ.